ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ ಬಂದು 7:50. ಇವಾಗ ನಾನು ಎಲ್ಲಿದ್ದೀನಿ ಅಂತಂದರೆ ಎಕ್ಸಾಕ್ಟು ಕಾಡುಗೋಡಿ ಮೆಟ್ರೋ ಸ್ಟೇಷನಲ್ಲಿ ಇದನ್ನೇ. ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನ ಜೊತೆ ಯಾರಿದ್ದಾರೆ ಅಂತೆಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಮೆಟ್ರೋ ಸ್ಟೇಷನಲ್ಲಿ ಇದ್ದೀನಿ ಅಂದರೆ ಮೆಟ್ರೋ ಸ್ಟೇಷನ್ ಒಳಗಡೆ ಇದ್ದೀನಿ ಅಂತಲ್ಲ, ಕಾರಲ್ಲಿ ಇದ್ದೀನಿ. ಕಾರಲ್ಲಿ ಯಾರಪ್ಪ ಇದ್ದಾರೆ ಅಂತಂದರೆ ಹೇಳ್ತೀನಿ. ರಘು ಫುಲ್ ಬ್ಯುಸಿ ಇದ್ದಾನೆ ಗಾಡಿ ಓಡಿಸೋದ್ರಲ್ಲಿ. ನನ್ನ ಕಾರ್ ಹತ್ತಿಸ್ಕೊಂಡು 1 ಅವರ್ ಆಯಿತು, 5 ಕಿಲೋಮೀಟ್ರ್ ಮುಂದೆ ಹೋಗಿಲ್ಲ. ಕಾರಣ ಏನಪ್ಪ ಅಂತಂದರೆ ನಮ್ಮ ಬೆಂಗಳೂರಿನ ಬ್ಯೂಟಿಫುಲ್ ಟ್ರಾಫಿಕ್ ಜಾಮ್. ಎಷ್ಟೇ ಮೆಟ್ರೋ ಮಾಡಿದ್ರು, ಫ್ಲೈಟ್ ತರಿಸಿದ್ರು, ಏನೇ ಮಾಡಿದ್ರು ಮಜಾ, ಟ್ರಾಫಿಕ್ ಅಂತೂ ಹೋಗಲ್ಲ.
ಅಂತೂ ಕಮ್ಮಿ ಆಗಲ್ಲ.
ಇದಂತೂ ಕಟ್ಟಿಟ್ಟ ಬುತ್ತಿ. ಓಕೆ ಗಾಯ್ಸ್, ನಾವು ಇನ್ನೂ ಇಲ್ಲೇ ಇದ್ದೀವಿ. ಬಟ್ ಖುಷಿ ವಿಚಾರ ಏನಂತಂದರೆ ಇಲ್ಲಿ ಸಿಗ್ನೇಚರ್ ಟವರ್ ಕಾಣಿಸ್ತಾ ಇದೆಯಲ್ಲ, ಇದು ಮೋಸ್ಟ್ ಹೈಲೈಟು. ಇನ್ನೊಂದು ಖುಷಿ ಏನಂದರೆ, ಹೈಲೈಟ್ ವಿಷಯ ಅಂತಂದರೆ ನಮ್ಮ ಫ್ರೆಂಡ್ ಮಹೇಶು ಇದರಲ್ಲೇ ಕೆಲಸ ಮಾಡೋದು. ಅದು ಇನ್ನೂ ಖುಷಿಯಾದ ವಿಚಾರ. ನೋಡಿ ಎಷ್ಟು ಚೆನ್ನಾಗಿದೆ.
ಮಚ್ಚ 19th ಫ್ಲೋರಲ್ಲಿ. ಓ ಅಲ್ಲಿ ಅವನೇ ನೋಡೋ ಮಚ್ಚ, 19th floor ಅವನು. ಏನು HR ಕೈಲಿ ಉಗ್ಸ್ಕೊಂತ ಇದ್ದಂಗ ಅವನೇ. ಅಯ್ಯೋ ಮಹೇಶ್, ಯಾಕೋ ನಿಮ್ಗೆ ಇಸ್ಕೊಂಡ್ ಇಷ್ಟ.
ಸೊ ಮಹೇಶ್ ವ್ಲಾಗ್ ನೋಡ್ತಾನೆ, ನೋಡಿ ಎಷ್ಟು ಚೆನ್ನಾಗಿದೆ ಮಹೇಶ್ ಕೆಲಸ ಮಾಡೋ ಅಂಥ ಜಾಗ.
ಆದ್ರೆ ನೋಡಿ ಪಾಪ ಅವ್ರ HR ಹತ್ರ ಉಗ್ಸ್ಕೊಂತ ಇದಾರೆ, ಅದೇ ನಂಗೆ ಒಂದು ಬೇಜಾರು. 19th floor.
Wow, ನೋಡಿ ಗೈಸ್, ನಮ್ಮ ಇಂಡಿಯಾ ಫಾರಿನ್ ಆಗ್ತಾ ಇದೆ.
ಓಹೋ, ಇನ್ಶರ್ಟ್ ಎಲ್ಲ ಮಾಡ್ಕೊಂಡು ಅವನೇ ನೋಡು.
ನೋಡಿ ಎಷ್ಟು ಚೆನ್ನಾಗಿದೆ. ಮರಗಳ ಅಡ್ಡ ಇದೆ, ಬಟ್ ಸ್ಟಿಲ್ ಏನು ಹೇಳ್ತೀರ ಗೋ ನಿಮ್ಮ ಫ್ರೆಂಡ್ ಬಗ್ಗೆ?
ಸೂಪರ್ ಸೂಪರ್. ಅದೇ ನನ್ನ ಫ್ರೆಂಡು ಆತನು ಫ್ರೀಡಮ್ ಆಗಿ ಒಳ್ಳೆ ಕಿಂಗ್ ಥರ ಓಡಾಡ್ಕೊಂಡಿದ್ದ.
ಹಾಂ,
ಇವಾಗ HR ಹತ್ರ ಬೈಸ್ಕೊಂತಾರ ನೋಡಿ ನನಗೆ.
ಕಾಣಿಸ್ಬಿಡ್ತಾರೆ ರಘು 19ನೇ ಫ್ಲೋರಿಂದ.
ಅಯ್ಯೋ ಬೇಡ ಬೇಡ, ಕಿಂಗ್ ಥರ ಓಡಾಡ್ಕೊಂಡಿದ್ದ ಬಿಸ್ನೆಸ್ ಮಾಡ್ಕೊಂಡು.
ಹ್ಞೂ,
ಏನು ಮಾಡೋಣ
ಹೇಳೋಕ್ಕಾಗಲ್ಲ, ನಾಳೆ ಒಂದಿನ ಮಹೇಶು ಕೂಡ ಆಗ್ಬೋದು. ಸೊ ಹೊರಟಿದ್ದೀವಿ ಗೈಸ್. ಮಹೇಶ ವ್ಲಾಗ್ ನೋಡ್ತಾ ಇದ್ರೆ ಕಮೆಂಟ್ ಮಾಡಪ್ಪ, ನಿಮ್ಗೆ ಏನು ಅನಿಸ್ತು ಅಂತ.
ನಿಮ್ಗೆ ಹೇಳಪ್ಪ ನಿಮ್ಮ HRಗೆ, ಆಮೇಲೆ ನಾವು ಸರಿ ಇಲ್ಲ ಬರ್ತೀವಿ ಅಂತ ಬೈಬೇಡ ಅಂತ ಕಮ್ಮಿ ಬೈಯೋಕ್ಕೆ.
ಸೊ ಈಗ 8:20 ಆಯಿತು ಗೈಸ್. ಇನ್ನು 1 ಅವರಲ್ಲಿ ರೀಚ್ ಆಗ್ಬೋದು ಮೇ ಬಿ, ನೋಡೋಣ.
100% ರೀಚ್.
ಓಕೆ ಗಾಯ್ಸ್, ಈಗ ಗಾಡಿ 100 ಸ್ಪೀಡಲ್ಲಿದೆ. ಸೊ ಹೊರಟಿದ್ದೀವಿ. ಇನ್ನು ಎಷ್ಟೊತ್ತಾಗುತ್ತೆ ರಘು?
ಇನ್ನೊಂದು 20 ನಿಮಿಷ.
ಇವಾಗ ಎಲ್ಲಿದ್ದೀವಿ ಗೊತ್ತಾ ನಾವು? ಹೇಳ್ತೀನಿ ರೀ ಕರೆಕ್ಟಾಗಿ. ಕೋಲಾರ್ಗಿನ್ನ 4 ಕಿಲೋಮೀಟ್ರ್ ಹಿಂದೆ ಇದ್ದೀವಿ.
6.
ಬಟ್ ಏನು ಹೇಳಿ, ಹೈವೇನಲ್ಲಿ ನೈಟ್ ಹೊತ್ತು ಕಾರಲ್ಲಿ ಹೋಗ್ತಾರೆ, ನೆಕ್ಸ್ಟ್ ಲೆವೆಲ್ ಫೀಲಿಂಗು. ಸೊ ನೋಡಿ ಬೋರ್ಡು ಕೋಲಾರು, ಚಿತ್ತೂರು, ಹಿಂಗೆ ಹೋದರೆ ತಮಿಳ್ನಾಡು ಚೆನ್ನೈಗೆ ಹೋಗ್ಬಿಡ್ತೀವಿ ನಾವು. ಇಲ್ಲೊಂದು ಬಸ್ ಇದೆ ಗೈಸ್, ಸಿಕ್ಕಾಪಟ್ಟೆ ಅಟ್ರಾಕ್ಷನ್ ಆಗಿದೆ ನೋಡಿ. ಬಟ್ ಇದು ಬಸ್ಸು ಲೆಂತು ದೊಡ್ಡದಾಯ್ತು ಅಂತ ನಾನು, ರಘು ಇಲ್ಲ ಅದು ಅಷ್ಟೇ ಬರೋದು, ಭಾರಿ ಹೈವೇಲಿ ಹೋಗುತ್ತೆ ಅಂತ. ನೈಟ್ ಬಸ್ಸಲ್ಲಿ ಹೋಗಿ ಇಷ್ಟನ ರಘು ನಿಮಗೆ ಮಲ್ಕೊಂಡು?
ನಾನು ನೆಕ್ಸ್ಟ್ ಹೋಗ್ಬೇಕಂತ ಹೋಗಿಲ್ಲ ನಾನು.
ಗೈಸ್ ಇದು ನೋಡಿ ಎಷ್ಟು ಕ್ಯಾಮ್ರಲ್ಲಿ ಚಿಕ್ಕದಾಗಿ ಕಾಣಿಸ್ತೈತೆ, ಬಟ್ ಸಿಕ್ಕಾಪಟ್ಟೆ ಹೈಟ್ ಐತೆ ಬಸ್ ಇದು. ನೋಡಿ ಎಷ್ಟು ಹೈಟ್ ಇದೆ.
ಡಬಲ್ ರೋ ಮಲಗಿರ್ತೀವಿ ಮೇಲೆ
ಅಂಡ ಆಮೇಲೆ ಇದ್ರದ್ದು ಸೈಜ್ ಚಿಕ್ಕದಾಯ್ತಲ್ಲ, ಅಗಲ ಇಲ್ಲ ನೋಡು, ಏನೋ ಒಂಥರ ಆಯ್ತಪ್ಪ, ವಿಚಿತ್ರವಾಗಿ ಕಾಣಿಸ್ತೈತೆ ನನ್ನ ಬಸ್ಸಿದು.
ತಾನೇ.
ಗೈಸ್ ಇನ್ನು ಬಸ್ಸನ್ನು ಸರಿಯಾಗಿ ಹೊಡಿತವನೆ. ನಾವೇನೇ 100ರಲ್ಲಿ ಇದ್ದೀವಿ ಅಂದರೆ ಅವನು 110ರಲ್ಲಿ ಇರಬೇಕು. ನೋಡು ಎಷ್ಟು ಹೈಟ್ ಐತೆ ನೋಡ್ರಿಗೂ, ಒಂಥರ ಕಾಣಿಸ್ತೈತಪ್ಪ ಇದು. ಏನಿದು ಎರಡು ಅಫ್ಟರ್ ಐತಾ ಇದು?
ಹಾಂ
ಇದು ಯಾವ್ದು? ಇದು NL ಯಾವ್ದು?
ಎನ್ನಲ್ಲಿ ಯಾವ್ದಿದು?
01.
ನೆಲ್ಲೂರು,
ಏ ನಿಲ್ಲುದು
ಏ
ನೆಲಮಂಗ್ಲ
ನೆಲ್ಲೂರು ಯಾವ್ದು?
ಗೈಸ್.
ನಾಗಾಲ್ಯಾಂಡ್.
ಹಾಂ, ಮೇ ಬಿ ಇರಬೇಕು.
ನಾಗಾಲ್ಯಾಂಡ್, ಕರೆಕ್ಟ್, ನಾಗಾಲ್ಯಾಂಡ್.
Oh it's Nagaland boy. So ಅದಕ್ಕೆ ಮತ್ತೆ ಡಿಫ್ರೆಂಟ್ ಆಗಿದೆ.
ಅದಕ್ಕೆ ಇದು ಇಷ್ಟು ಡಿಫ್ರೆಂಟ್. ನಾನು ಅನ್ಕೊಂಡೆ ನಮ್ಮ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಇಷ್ಟ ಹೈಟ್ ಇರಲ್ಲ ಅಂತ.
ಅಷ್ಟೇ. ಈ ಇದುಗಳಿಗೆ
ಬಟ್ ಬಸ್ ಮಾತ್ರ ಸಖತ್ತಾಗೈತೆ ಗೈಸ್, ಅಫಿಷಿಯಲ್ ಆಗಿ. ಹತ್ರ ಹೋಗಿ ತೋರಿಸ್ತೀನಿ ರೀ. ರಘು ಆವಾಗಿದ್ದ ಟ್ರೈ ಮಾಡ್ತಾನೆ ಹೊಡೆಯೋಕೆ.
ಇಲ್ಲ ಹೋಗ್ಬಿಡ್ತೆ ನಾನು.
ಮಚ ಇದು ಚಿಕ್ಕದಿದು, ಹಿಂದೆ ಮಾತ್ರ ದೊಡ್ಡದಿದು. ನಾನು ಫೇಸೇ ತೋರಿಸ್ತಿಲ್ಲ, ಬರೀ ರೋಡ್ನೇ ತೋರಿಸ್ತಿದ್ದೀನಿ. ಫಸ್ಟ್ ಟೈಮ್ ಬಂಗಾರಪೇಟೆಗೆ ಬಂದಿರೋದು. ಆ್ಯಂಡ್ ಇನ್ನೊಂದು ಇಲ್ಲಿ ಬಂಗಾರಪೇಟೆ ಅಂತಂದರೆ ಫಸ್ಟು ನೆನಪಾಗೋದು ಏನು ರಘು?
ಬಂಗಾರಪೇಟೆ ಪಾನಿಪುರಿ.
ಎಸ್, ಬಂಗಾರಪೇಟೆ ಚಾಟ್ಸು ಸಿಕ್ಕಾಪಟ್ಟೆ ಫ್ರಾಂಚೈಸಿ ಓಪನ್ ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ.
ಅದು ಮೇನ್ ಬ್ರಾಂಚ್ ಹೋಗೋಣ ಮಚ್ಚ ಆಮೇಲೆ.
ಇರುತ್ತಾ?
ಹ್ಞೂ
ಸೊ ಟ್ರೈ ಮಾಡ್ತೀವಿ ಗೈಸ್, ಬಂಗಾರಪೇಟೆಗೆ ಬಂದು ಬಂಗಾರಪೇಟೆ ಚಾಟ್ಸ್ನ ತಿನ್ನೋದಕ್ಕೆ. ಟೈಮು ನೋಡೋಣ, ಗೊತ್ತಿಲ್ಲ, ಒಂದು ವಿಸಿಟ್ ಆಗ್ತೀವಿ. ಇದ್ದರೆ ಅದು ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಚೌಟ್ರಿಗೆ ಹೋಗಿ ಊಟ ಮಾಡ್ಕೊಂಡು ವಾಪಸ್ ಮನೆಗೆ ಹೋಗೋದು. ಸೊ ನೋಡೋಣ, ಬಂಗಾರಪೇಟೆ ತುಂಬ ಚೆನ್ನಾಗಿದೆ.
ನಮ್ಮ ಹುಡುಗನ ಇಂಟ್ರಡ್ಯೂಸ್ ಮಾಡ್ಸ್ಕೊಂಡು ಮಚ್ಚ.
ವ್ಲಾಗಲ್ಲ. ಫೈನಲಿ ಚೌಟ್ರಿ ಹತ್ರ ಬಂದಿದ್ದೀವಿ. ಸೊ ಟೈಮ್ ಇವಾಗ 9:15, ನಾವು ಬಿಟ್ಟಿದ್ದು 7:10ಕ್ಕೆ. ಸೊ 9:15 ಆಗೋಯ್ತು. ಆ್ಯಂಡ್ ಇವರು ನಮ್ಮ ರಘುವರ್ ಫ್ರೆಂಡಿಗೆ ಹಂಗೆ ಫ್ರೆಂಡ್ ಆಗಿದ್ದಾರೆ. ಆ್ಯಂಡ್ ಕ್ಯಾಮ್ರಾಮ್ಯಾನ್ ಆ್ಯಂಡ್ ಎಡಿಟಿಂಗ್ ಅವರು ಸಖತ್ತಾಗಿ ಮಾಡ್ತಾರೆ. ಇವರು ಒಂದು 2-3 ವೀಡಿಯೋಸ್ನ ತೋರಿಸಿದ್ರು, ಸೂಪರಾಗಿತ್ತು. ಇವರು ರಘು ಅವರ ತಮ್ಮ. ಸೊ ಫಸ್ಟ್ ಟೈಮ್ ಇವರು ವ್ಲಾಗಲ್ಲಿ ಬರ್ತಿರೋದು, ತುಂಬ ಸೈಲೆಂಟ್, ಜಾಸ್ತಿ ಮಾತಾಡಲ್ಲ. ಸೊ ಬನ್ನಿ ಈಗ ಚೌಟ್ರಿಗೆ ಹೋಗೋಣ. ಸೊ ಇದೇ ಚೌಟ್ರಿ, ಸಖತ್ತಾಗಿದೆ. ಇರೋ ಹಾಂ ಹಾಂ ಅದೇ ಏನು ಬ್ರೋ
ಫ್ರೆಂಡ್, ಅದೇ ಫ್ರೆಂಡ್ಗೆ ತಮ್ಮಂದ್ರವ್ರೆ, ತಮ್ಮಂದ್ರು ಮದುವೆ ಆಗಿ ಮಕ್ಕಳಾಗಿ ಅವ್ರ ಮುಂದೆ ಅವ್ರಿಗೆ ಹೋಗ್ತಾ ಇದೀರಿ.
ಅವರು? ಹಾಂ,
ಇವಾಗ ನಾವಿನ್ನ
ರಘು ಜೊತೆ ಸೇರಿದಾಗ
ಮಚ್ಚ ಕ್ಯಾಮ್ರಾ ಅಲ್ಲಿ ತೋರ್ಸು, ಕ್ಯಾಮ್ರಾ ಒಂದೇ ಒಂದು ನಿಮಿಷ ಅಲ್ಲಿ ತೋರ್ಸು. ಇಷ್ಟೆಲ್ಲ ಹೇಳ್ತಾನೆ ಗೊತ್ತ, ಇವ್ನು ಮದುವೆ ಆಗೈತೆ ಕೇಳು.
ಅದೇ ಹೇಳ್ತಾರದು, ನಿಂಗೆ ಆಗೈತಾ? ನಿಂಗೆ ಆಗೈತಾ?
ರಘುವ್ರ ಫ್ರೆಂಡ್ಸ್ ಮದ್ವೆಗೆ ಹೋಗೋದೇ ಆಗೋಯ್ತು ನಂದು.
ಅವಾಗಿಂದ ಹೋಗೋದೇ ಆಗ.
ಹಾಂ
ಗೈಸ್ ಇಲ್ಲಿ ಬಂದಿದ್ದೀವಿ, ಇಲ್ಲಿ ಚಾಟ್ಸ್ ಎಲ್ಲ ಸಿಗ್ತಾ ಇದೆ ಚೌಟ್ರಿನಲ್ಲಿ. ಇದು ಬಂಗಾರಪೇಟೆ ಚಾಟ್ಸು, ಓಕೆನಾ? ಸೊ ನೋಡೋಣ ಹೆಂಗೈತೆ ಅಂತ. ಬಂಗಾರಪೇಟೆಗೆ ಬಂದು ಚೌಟ್ರಿನಲ್ಲಿ ತಿಂತಾ ಇರೋದು. ನನಗೆ ಗೊತ್ತಾಗ್ತಿಲ್ಲ, ಯಾಕೆಂದ್ರೆ ಬಂಗಾರಪೇಟೆ ಚಾಟ್ಸ್ ಎಲ್ಲ ಕಡೆ ತಿಂದಿದ್ದೀನಲ್ಲ,
ಹ್ಞೂ ಹ್ಞೂ ನೆಕ್ಸ್ಟ್ ಮೇನ್ ಬಂಗಾರಪೇಟೆಗೆ ಹೋಗೋಣ, ಅಲ್ಲಿ ಟ್ರೈ ಮಾಡೋಣ ಹೋಗಿ.
ಬಟ್ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ನೋಡೋಣ ಮಚ್ಚ ಮೀನಲ್ಲಿ ಸಿಕ್ಕಾಪಟ್ಟೆ ಅವಳಿ ಕೊಡ್ತವ್ರೆ, ಪ್ರಪೋಸ್ ಮಾಡುವಂತಿಲ್ಲ, ಕ್ಯಾಮ್ರಾಮನ್ಗೆ ಸೈಡ್ ಬಿಡ್ತಾ ಇಲ್ಲ. ಹಾ ಅವ್ರು ಹೇಳ್ತಾ ಇಲ್ಲ, ನಾಚಿಕೆ. ಹೋಗಲ್ಲಂತೆ. ಈ ಥರ ಫ್ರೆಂಡ್ಸ್ಗಳಿದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಮದುವೆನಲ್ಲಿ. ಬೇಗ ಬೇಗ, ತುಂಬ ಜನ ಕಾಯ್ತಾ ಇದ್ದಾರೆ. ಓಕೆ ಗಾಯ್ಸ್, ವಂದನೆಗಳು, thank you. Bangarpet ಕ್ಷೇತ್ರ, thank you so much. ನನಗಂತೂ ಈ ಊರು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ರ ಫ್ರೆಂಡ್ ಮದುವೆಗೆ ಹೋಗಿದ್ದಾಯಿತು, ತುಂಬಾ ಫನ್ ಇತ್ತು. ಆ್ಯಂಡ್ ರಘು ಕೂಡ ಸಿಕ್ಕಾಪಟ್ಟೆ ಫನ್ ಮಾಡಿ ಒಂದೊಂಥರ ಎಂಟರ್ಟೈನ್ಮೆಂಟ್ ಕೊಟ್ಟೆ ಎಲ್ರಿಗೂ. ಯೂಶ್ವಲಿ ಮದುವೆ ಅಂತಂದರೆ, ಫ್ರೆಂಡ್ಸ್ ಅಂತಂದರೆ ಈ ಥರ ಕ್ವಾಟ್ಲೆ ಕೊಡ್ತಾ ಇರ್ತಾರೆ. ಆವಾಗಲೇ ಒಂದು ಒಳ್ಳೆ ಮದುವೆನಲ್ಲಿ ಹೈಲೈಟ್ ಅನ್ಬೋದು ಆ್ಯಂಡ್ ಒಂದು ಒಳ್ಳೆ ಕಿಕ್ ಕೂಡ ಅಂತ ಅನ್ಬೋದು. ಚೆನ್ನಾಗಿತ್ತು. ಸೊ ನೋಡೋಣ, ರಘು ಮದುವೆಗೆ ಯಾರ್ಯಾರು ಬಂದು ಹಿಂಗೆ ಕ್ವಾಟ್ಲೆ ಕೊಡ್ತಾರೋ ಗೊತ್ತಿಲ್ಲ. ಬಟ್ ಈ ರಘು ಇರೋ ಕಡೆ ಒಂಥರ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಇರಬೇಕು ಮದುವೆ ಅಂತಂದರೆ, ಫ್ರೆಂಡ್ಸ್ ಅಂತಂದರೆ ಬಂದು ಜಸ್ಟ್ ಊಟ ಮಾಡಿಕೊಂಡು ಜಸ್ಟ್ ನಾರ್ಮಲಾಗಿ ಹೋಗೋದಲ್ಲ. ಈ ಥರ ರೇಗಿಸಿ ಕೇಕ್ ಕಟ್ ಮಾಡಿ ಫನ್ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇವತ್ತು ಬಂದಿದ್ದು. ಆ್ಯಂಡ್ ಊಟ ಕೂಡ ತುಂಬಾ ಚೆನ್ನಾಗಿತ್ತು, ಬಟ್ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಲಿಲ್ಲ. ಸೊ ಈಗ ಲೇಟ್ ನೈಟ್ ಆಲ್ಮೋಸ್ಟ್ 11:50, ಮಿಡ್ ನೈಟ್ಗೆ ಇನ್ನು 10 ಮಿನಿಟ್ ಅಷ್ಟೇ ಬಾಕಿ ಇದೆ. ಹೊರಟಿದ್ದೀವಿ. Thanks Raghu.
Thank you, thank you.
And so ನೋಡಿ, ರೋಡೆಲ್ಲ ಖಾಲಿ ಖಾಲಿ ಇದೆ. ಮುಂದೆ ಎಲ್ಲಾದರೂ ಒಂದು ಟೀ ಗೀ ಕುಡ್ಕೊಂಡು ಮನೆಗೆ ಹೋಗೋ ಪ್ಲ್ಯಾನು. ಮನೆಗೆ ಹೋಗೋಕ್ಕಿಂತ 1 ಅವರ್ ಆಗುತ್ತೆ. ಸೊ ನೋಡೋಣ ಬನ್ನಿ, ಟೀ ಕುಡಿಯೋ ಪ್ಲ್ಯಾನ್ ಇದ್ದರೆ ಟೀ ಕುಡ್ಕೊಂಡು ಹೋಗೋಣ. ಓಕೆ ಗಾಯ್ಸ್, ಈಗ ಟೈಮ್ ಎಕ್ಸಾಕ್ಟಾಗಿ 1 ಗಂಟೆ ಆಗಿದೆ. ಆ್ಯಕ್ಚುಲಿ ಎಲ್ಲಾದರೂ ಟೀ ಕುಡಿಯೋಣ ಅಂದ್ಕೊಂಡ್ರಿ, ಬಟ್ ಎಲ್ಲೂ ಅಂಗಡಿ ಇರಲಿಲ್ಲ ಆ್ಯಂಡ್ ಯೂಟರ್ನ್ ಕೂಡ ಇರಲಿಲ್ಲ. ಸೊ ಅದಕ್ಕೋಸ್ಕರ ಮನೆಗೆ ಬಂದುಬಿಟ್ರಿ. ಟೈಮ್ ಆಲ್ರೆಡಿ 1 ಗಂಟೆ ಆಗಿದೆ. ಈಗ ಹತ್ತತ್ರ ಮನೆ ಹತ್ರ ಇದ್ದೀನಿ. ನಾಳೆ ಶೂಟಿಂಗ್ ಇದೆ ಗಾಯ್ಸ್, ಹೊರಡಬೇಕು ಮೈಸೂರಿಗೆ. ಅದು ವ್ಲಾಗ್ ಕೂಡ ಬರುತ್ತೆ, ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಇಷ್ಟು ಮಾತ್ರ ಕೇಳ್ಕೊಬೋದು ನಿಮ್ಮ ಹತ್ರ. ಸೊ ಈಗ ಮನೆ ಬಂತು, ಹೊರಡ್ಬೇಕು. ಈಗ ರಘುನು ಹೊರಡ್ತಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಇಬ್ಬರು ಆಲ್ರೆಡಿ ನಿದ್ದೆ ಮಾಡ್ತಾ ಇದ್ದಾರೆ, ಓಕೆನಾ? ಹೋಪ್ಫುಲಿ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಶೂಟಿಂಗ್ ವ್ಲಾಗು 100% ಬರುತ್ತೆ. ವ್ಲಾಗ್ನ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಈಗ ಮನೆ ಹತ್ರ ಬಂದೆ, ವೀಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care. Bye Raghu.
Bye bye bye.
<laughs> Okay guys, see you, bye bye.